ಚಂದ್ರಿಕಾದೇವಿ ಮಂದಿರಕ್ಕೆ ಬಂದಿದ್ದ ಭಕ್ತರ ಮೇಲೆ ಹಲ್ಲೆ, ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ಕೇಸ್ ದಾಖಲಿಸಿಕೊಂಡ ಪೊಲೀಸರು. ಬೆಲ್ಟ್ ಮತ್ತು ಚಪ್ಪಲಿಯಿಂದ ಮಹಿಳಾ ಭಕ್ತರ ಮೇಲೆ ಭೀಕರ ದಾಳಿ. ಹೌದು ವೀಕ್ಷಕರೇ, ಯಾವುದೇ ದೇವಸ್ಥಾನಕ್ಕೆ ಹೋದರೆ ಭಕ್ತರು ಪ್ರಸಾದವನ್ನು ಖರೀದಿ ಮಾಡಲೇಬೇಕು ಅನ್ನೋ ನಿಯಮ ಏನೂ ಇಲ್ಲ. ಆದರೆ ಲಕ್ನೋದ ಚಂದ್ರಿಕಾದೇವಿ ಮಂದಿರಕ್ಕೆ ಬಂದಿದ್ದ ಭಕ್ತಾದಿಗಳ ಮೇಲೆ ಈಗ ಅಮಾನವೀಯವಾಗಿ ಹಲ್ಲೆಯನ್ನು ಮಾಡಲಾಗಿದೆ. ಭಕ್ತರ ಮೇಲೆ ದೇವಾಲಯದ ವ್ಯಾಪಾರಿಗಳು, ಅಂದರೆ ಅಲ್ಲಿ ವ್ಯಾಪಾರ ಮಾಡ್ತಂತಹ ವ್ಯಾಪಾರಿಗಳು ಹಿಗ್ಗಾಮುಗ್ಗವಾಗಿ ಭಕ್ತರನ್ನು ಥಳಿಸಿದ್ದಾರೆ. ಅದು ಯಾಕಪ್ಪ ಅಂತ ನೋಡ್ಬಿಡೋದಾದರೆ, ತಮ್ಮ ಅಂಗಡಿಗಳಲ್ಲಿ ಪ್ರಸಾದವನ್ನು ಖರೀದಿ ಮಾಡಿಲ್ಲ ಅಂತ ಇವರು ಭಕ್ತರ ಮೇಲೆ ಹಲ್ಲೆಯನ್ನು ಮಾಡಿಬಿಟ್ಟಿದ್ದಾರೆ. ಗೂಂಡಾ ರೀತಿ ಅಂದರೆ ಗೂಂಡಾಗಿರಿಯನ್ನು ಮಾಡಿದ್ದಾರೆ ಅಲ್ಲಿನ ವ್ಯಾಪಾರಿಗಳು. ಭಕ್ತರು ಹಾಗೂ ವ್ಯಾಪಾರಿಗಳ ಮಧ್ಯೆ ಮಾತಿನ ಚಕಮಕಿ ತಾರಕಕ್ಕೇರಿ ಕೈ ಕೈ ಮಿಲಾಯಿಸಿ ಕ್ಷಣ ಮಾತ್ರದಲ್ಲಿ ಅದು ರಣರಂಗವಾಗಿ ಅಲ್ಲಿ ದೊಡ್ಡ ಗಲಾಟೆ ಈಗ ನಡೆದು ಹೋಗ್ಬಿಟ್ಟಿದೆ. ಲಕ್ನೋದ ಚಂದ್ರಿಕಾದೇವಿ ದೇವಸ್ಥಾನಕ್ಕೆ ಭಕ್ತರು ಸಾಕಷ್ಟು ಜನ ಆಗಮಿಸ್ತಾ ಇರ್ತಾರೆ. ಈ ವೇಳೆ ಅಲ್ಲಿದ್ದಂತಹ ವ್ಯಾಪಾರಿಗಳು ಪ್ರಸಾದವನ್ನು ಖರೀದಿ ಮಾಡಲು ಒತ್ತಾಯ ಮಾಡ್ತಾರೆ. ತೆಗೆದುಕೊಳ್ಳಿ, ನಮ್ಮ ಬಳಿ ಒಂದು ವಸ್ತುಗಳನ್ನು, ಪ್ರಸಾದವನ್ನು ತೆಗೆದುಕೊಳ್ಳಿ ಅಂತ ಪದೇ ಪದೇ ಒತ್ತಾಯ ಮಾಡ್ತಾರೆ. ಆದರೆ ವ್ಯಾಪಾರಿಗಳ ಈ ಒಂದು ಒತ್ತಡಕ್ಕೆ ಮಣಿಯದ ಭಕ್ತರು ನಿರಾಕರಿಸ್ತಾರೆ, ಅಂದರೆ ಬೇಡ ಅಂತ ಹೇಳ್ತಾರೆ. ಹೀಗಾಗಿ ಕೋಪಗೊಂಡಂತಹ ಅಲ್ಲಿನ ವ್ಯಾಪಾರಿಗಳು ಈ ಹಿನ್ನೆಲೆಯಲ್ಲಿ ಗಲಾಟೆಯನ್ನು ಮಾಡಿದ್ದಾರೆ. ಇದೀಗ ಅವರು ಗಲಾಟೆ ಮಾಡಿರುವಂತಹ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ viral ಆಗ್ತಾ ಇದೆ, ವ್ಯಾಪಕ ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇದೆ. ವಿಡಿಯೋದಲ್ಲಿ 4ರಿಂದ 5 ಮಂದಿ ವ್ಯಾಪಾರಿಗಳು ಬೆಲ್ಟ್ ಮತ್ತು ಚಪ್ಪಲಿಯಿಂದ ಭಕ್ತರ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ನಿಜಕ್ಕೂ ಇದು ವಿಪರ್ಯಾಸ ಅನಿಸುತ್ತೆ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಬಂದಂತಹ ಭಕ್ತರ ಮೇಲೆ ಅಲ್ಲಿನ ವ್ಯಾಪಾರಿಗಳು ಈ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅಂದರೆ ಅದು ಸರಿಯಲ್ಲ ಅಂತ ಜನ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ಇನ್ನು ಮಹಿಳಾ ಭಕ್ತರ ಮೇಲೆ ನಡೆದಿರುವಂತಹ ಈ ಹಲ್ಲೆ ವಿಡಿಯೋಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ ಹಲ್ಲೆ ಮಾಡಿದ ವಿಡಿಯೋ ಹಾಗೂ ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ಕೇಸನ್ನು ಈಗಾಗಲೇ ಪೊಲೀಸರು ದಾಖಲು ಮಾಡಿದ್ದಾರೆ. ಇನ್ನು ವಿಡಿಯೋದ ಒಂದು ಸುಳಿವು ಆಧರಿಸಿ 4 ಆರೋಪಿಗಳನ್ನು ಕೂಡ ಈಗಾಗಲೇ ಬಂಧಿಸಿದ್ದಾರೆ ಅಲ್ಲಿನ ಪೊಲೀಸರು. ಇದರ ಕುರಿತಾಗಿ ಇನ್ನು ಸಾಕಷ್ಟು ಒಂದು ದಾಖಲೆಗಳನ್ನು ತೆಗೆದುಕೊಳ್ಳೋಕೆ ಅಲ್ಲಿನ ಪೊಲೀಸರು ತಮ್ಮ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ.